ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಕಪಾಲಭಾತಿಯ ಬಗ್ಗೆ ನೋಡೋಣ. ಕಪಾಲಭಾತಿ ಪ್ರಾಣಾಯಾಮದಿಂದ ಆಗುವ ಲಾಭಗಳು. ಈ ಶ್ವಾಸೋಚ್ಛ್ವಾಸಕ್ಕೆ ಸಂಬಂಧಪಟ್ಟ ಅನೇಕ ರೋಗಗಳು ನಿವಾರಣೆ ಆಗ್ತವೆ. ನಮ್ಮ ಜೀರ್ಣಕ್ರಿಯೆ ವೃದ್ಧಿ ಆಗ್ತದೆ. ವಾತ, ಪಿತ್ತ, ಕಫದೋಷಗಳನ್ನು ಸಂತುಲನಗೊಳಿಸ್ತದೆ ಮತ್ತು ಶರೀರದ ಸರ್ವೇಂದ್ರಿಯಗಳಲ್ಲಿರುವ ನಾಡಿಗಳನ್ನು ಶುದ್ಧಿ ಮಾಡ್ತದೆ. ಮಾನಸಿಕ ರೋಗಗಳನ್ನು ನಿವಾರಣೆ ಮಾಡ್ತದೆ. ಊರ್ಜಾ ಶಕ್ತಿ ಶರೀರಕ್ಕೆ ಪ್ರಧಾನವಾಗ್ತದೆ. ಮತ್ತು ಇದರಿಂದ ಕಪಾಲ ಅಂತಂದರೆ ತಲೆ, ತಲೆ ಅಂತಂದರೆ ನಮ್ಮ ಸ್ಮರಣ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಮುಖದ ಸೌಂದರ್ಯವನ್ನು, ಮುಖದ ತೇಜಸ್ಸನ್ನು ಹೆಚ್ಚು ಮಾಡ್ತದೆ. ಮಧುಮೇಹವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯಕ ಮಾಡ್ತದೆ. ನಿತ್ಯದಲ್ಲಿ ಕಪಾಲಭಾತಿ ಮಾಡೋದ್ರಿಂದ ಅಂತರಂಗ ಮತ್ತು ಅಂತಃಕರಣ ಎರಡೂಗಳು ಶುದ್ಧಿ ಆಗ್ತವೆ. ಇದೊಂದು ಆಂತರಿಕ ಶುದ್ಧಿಗೆ ಬಹಳ ಉತ್ತಮವಾಗಿರುವಂಥ ಪ್ರಾಣಾಯಾಮ ಕಪಾಲಭಾತಿ. ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಇನ್ನೊಂದು ಪ್ರಕಾರ ಯಾವ ರೀತಿಯಾಗಿ ಮಾಡ್ಲಿಕ್ಕೆ ಬರ್ತದಂದರೆ, ಮೂಲಾಧಾರ ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಐದು ಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿ ಆಯಾಯ ಸ್ಥಾನಗಳಲ್ಲಿ ನಾವು ಶಕ್ತಿಯನ್ನು ಕೇಂದ್ರೀಕರಿಸಿ ಪ್ರಾಣಾಯಾಮವನ್ನು, ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಹೆಚ್ಚು ಲಾಭಗಳಾಗ್ತವೆ. ಚಕ್ರಗಳ ಜಾಗೃತವಾಗ್ತವೆ, ಶಕ್ತಿ ಊರ್ಧ್ವಮುಖವಾಗ್ತದೆ. ಇನ್ನೊಂದು ಪ್ರಕಾರ ಇದನ್ನು ಕಪಾಲಭಾತಿ ಮಾಡುವಂಥ ಅನೇಕ ವಿಧಾನಗಳಾಗಿದ್ದರೂ ಕೂಡ ಯಾರು ಮಾಡಬಾರ್ದು ಇದನ್ನಂದರೆ, ಯಾರಿಗೆ ಅತಿ ರಕ್ತದೊತ್ತಡ ಇರ್ತದೆ, ತಲೆ ಸುತ್ತದೆ, ಹರ್ನಿಯ ಸಮಸ್ಯೆ ಇದೆ, ಹೆಚ್ಚು ಗ್ಯಾಸ್ಟ್ರಿಕ್ ಇದೆ, ಅಲ್ಸರ್ ಇದೆ ಮತ್ತು ಮಹಿಳೆಯರು, ಗರ್ಭಾವಸ್ಥ ಮಹಿಳೆಯರು ಮಾಡಬಾರದು. ಉಳಿದವರೆಲ್ಲ ಅವಶ್ಯವಾಗಿ ಈ ಪ್ರಾಣಾಯಾಮವನ್ನು, ಈ ಕಪಾಲಭಾತಿಯನ್ನು ಮಾಡಬೇಕು. ಈಗ ಮೊದಲನೇದ್ದು ವಿಧಾನ, ನಾವು ದೀರ್ಘವಾಗಿ ಉಸಿರನ್ನು ಒಳಗಡೆ ತಗೊಂಡು ನಮ್ಮ ಶಕ್ತಿಗನುಗುಣವಾಗಿ ಉಸಿರನ್ನು ಹೊರಗಾಕ್ತೀವಿ. ಉಸಿರು ಹೊರಗಡೆ ಹಾಕುವಾಗ ಹೊಟ್ಟೆ ಭಾಗ ಒಳಗಡೆಯನ್ನು ಎಳೆದುಕೊಳ್ಳೋದು. ಉಸಿರು ನಮ್ಮ ಶಕ್ತಿಗನುಗುಣವಾಗಿ ಹೊರಗೆ ಬಿಡ್ತಾ ಹೋಗೋದು. ಇದು ಒಂದನೇ ಪ್ರಕಾರ. ಎರಡನೇ ಪ್ರಕಾರ, ಕೈ ಬೆರಳುಗಳನ್ನು ಬದಿಗೆ ಒತ್ತಿ ಇದು ಹೊಟ್ಟೆ ಮೇಲೆ ಹೆಚ್ಚು ಪ್ರೆಷರ್ ಬೀಳ್ತಿದೆ. ಹೊಟ್ಟೆಗೆ ನಮ್ಮ ಕರಳುಗಳಿಗೆ ಮಸಾಜ್ ಆಗ್ತಿದೆ, ಜೀರ್ಣಕ್ರಿಯೆ ವೃದ್ಧಿ ಆಗ್ತಿದೆ. ಮೂರನೇ ಪ್ರಕಾರ, ಇದು ನಾಲ್ಕು ಮೂರನೇ ಪ್ರಕಾರ. ನಾಲ್ಕನೇ ಪ್ರಕಾರ, ಐದನೇ ಪ್ರಕಾರ ಈ ರೀತಿಯಾಗಿ ಕಪಾಲಭಾತಿಯನ್ನು ಒಂದು ಸಲದಿಂದ ಐವತ್ತು ಸಲದವರೆಗೆ ನಾವು ಮಾಡ್ತಾ ಹೋಗೋದು. ನಮ್ಮ ಶಕ್ತಿಗನುಗುಣವಾಗಿ ಕಪಾಲಭಾತಿ ಮಾಡೋದ್ರಿಂದ ನಮ್ಮ ಶರೀರಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಅನೇಕ ಪ್ರಕಾರದ ಲಾಭಗಳು ದೊರಕ್ತಿವೆ. ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಇಂದು ತಾವೆಲ್ಲ ಕೇಳಿರೋದಕ್ಕಾಗಿ, ಪ್ರತಿನಿತ್ಯ ತಾವು ಮಾಡ್ತಾ ಇರೋದಕ್ಕಾಗಿ ತಮಗೆ ಧನ್ಯವಾದಗಳು.